ಸರ್ 1.65 ಅಲ್ವಾ? ಎಲ್ಲ ವಾತ್ಮರಿ ಅಲ್ವಾ? ಮಗ ಬಂದವರ?
ಕುರಿ ಮರಿ ಹಾಕ, ಕುರಿ ಮರಿ ಹಾಕಾರ, ಕುರಿ ಮರಿ.
ಹಾಂ ಹಾಂ, ಹಾಕಿ ಹಾಕ್ಲಿ ಹಾಕ್ಲಿ. ಹಬ್ಬದ ವಿಶೇಷ, ಒಂದೆರಡು ಕಾಸು ಸಿಗುತ್ತೆ ಅಂತ ಬರ್ತೀವಿ ಅಲ್ವಾ? ಹಾಂ, ಆರಾಮ?
ಆಯ್ತಾ ಕಾಪಿ
ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ, ಆ ಕಡೆ ಹೋಗೋಣ ಅಂತ. ಸರ್, ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಯಾವ ಸರ್?
ಒಂದಕ್ಕೆ ಬೆಲೆ ಒಂದಕ್ಕೆ 45,000.
40-45,000.
ಎಲ್ಲ ವಾತ್ಮರಿ ಅಲ್ವಾ?
ಕಮ್ಮಿ ಬೆಲೆ. ಹಾಂ, ಎಲ್ಲ ವಾತ್ ಮರಿ
ಎಲ್ಲ ವಾತ್ಗಳಲ್ವಾ? ಹಾಂ,
1.45 ಸಾಕು. ಮುಂಜೆ ಮಾಡಿದ್ದೇನಾ?
ಮಾಡಿದೀವಿ. ಮಗ್ ನೋಡು.
ಎಲ್ರಿಗೂ ನಮಸ್ಕಾರ. ದಿನಾಂಕ 4/6/2024 ಮಂಗಳವಾರ. ನಾನಿವತ್ತು ತುಮಕೂರಿನ APMC ಅಂಗಳಕ್ಕೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಮಧ್ಯಾಹ್ನವರೆಗೂ ಕೂಡ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಕುರಿ ಮೇಕೆ ಸಂತೆ tumakuru. ಸ್ನೇಹಿತರೆ, ಸಂತೆ ಜೋರಾಗಿ ಸೇರಿದೆ. ಬಕ್ರೀದ್ ಹಬ್ಬದ ಮುಂಗಡ, ಅಪಾರ ಜನಸ್ತೋಮ, ಜನಜಂಗುಳಿ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ.
ಅಂಜನಪ್ಪ ಅವರೇ.
ಮೋಹನ್ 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 ಮೋಹನ್, ಎಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತ. ಎಲ್ಲರಿಗೂ ಅಗ್ರಿ ಅನಿಮಲ್ಸ್ಗೆ ಸ್ವಾಗತ. agrianimals ತಲಸ್ಪರ್ಶಿಯಾದ ವಾಸ್ತವದ ಸತತ ಅಧ್ಯಯನಶೀಲತೆಯ ನಿಖರವಾದ ಮಾಹಿತಿಯ ಕಣಜ agrianimals. ಸ್ನೇಹಿತರೆ, ಒಂದು ಟಿಪ್ಪಣಿಯ ಮುಖಾಂತರ ನಿಮ್ಮ ದೇಹ ಮನಸ್ಸಿಗೆ ಒಂದು ಅರಿವನ್ನು ನೀಡುವ ಪ್ರಯತ್ನ. ನಾವೆಲ್ಲ
ಒಳಗಡೆ ಹೇಳಲಿ ವ್ಯಾಪಾರಲಿ.
ಸ್ನೇಹಿತರೆ, ನಾವೆಲ್ಲ 21ನೇ ಶತಮಾನದ ಕಾಲಘಟ್ಟದಲ್ಲಿದ್ದೀವಿ. ತಂತ್ರಜ್ಞಾನ ಮತ್ತು ಆವಿಷ್ಕಾರಗಳು ಇಡೀ ಜಗತ್ತನ್ನ ಪಲ್ಲಟಗೊಳಿಸಿವೆ. ಜಗತ್ತು ಒಂದು ಪುಟ್ಟ ಹಳ್ಳಿಯಾಗಿದೆ. ದೂರ ಸಮೀಪವಾಗುತ್ತಾ ಸಮೀಪ ದೂರವಾಗುತ್ತಿರುವ ಸಂದರ್ಭದಲ್ಲಿ ಎಲ್ಲ ಸಂಬಂಧಗಳು ಗೌಣವಾಗುತ್ತಿರುವ ಈ ನಗ್ನ ಸತ್ಯದಲ್ಲಿ ಬದುಕು ಒಂದು ಯಕ್ಷ ಪ್ರಶ್ನೆಯಾಗಿದೆ. ಹಾಗಾಗಿ ನಾವು ವರ್ತಮಾನದಲ್ಲಿ ಜೀವಿಸುತ್ತಾ ವರ್ತಮಾನದ ಸಂಕೀರ್ಣತೆಯನ್ನ, ವರ್ತಮಾನದ ಸಂದಿಗ್ಧತೆಯನ್ನ ಮುರಿದು ಕಟ್ಟುತ್ತಾ ವರ್ತಮಾನದಲ್ಲಿ ನಾವು ಜೀವಿಸಬೇಕು. ಕಳೆದು ಹೋದ ಕಾಲ ಯಾವತ್ತೂ ಬರಲ್ಲ, ಮುಂದಿನ ಭವಿಷ್ಯ ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ನಾವು ವರ್ತಮಾನದಲ್ಲಿ ಜೀವಿಸಬೇಕು. ಏನಂತೀರ ಸ್ನೇಹಿತರೆ? ಎಲ್ಲರಿಗೂ ಮತ್ತೊಮ್ಮೆ ಪ್ರೀತಿಪೂರ್ವಕ ಸ್ವಾಗತ, ಅಗ್ರಿ ಅನಿಮಲ್ಸ್ಗೆ ಸ್ವಾಗತ. ತಲಸ್ಪರ್ಶಿಯಾದ, ಅರ್ಥಪೂರ್ಣವಾದ, ಸತತ ಅಧ್ಯಯನಶೀಲತೆಯ, ವಾಸ್ತವದ ಅಂಶಗಳ ನಿಖರ ಮಾಹಿತಿಯ ಕಣಜ agrianimals. ಈ ಚಾನಲ್ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಅಕಸ್ಮಾತ್ ಇಷ್ಟ ಇನ್ನೂ ಆದರೆ ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಚಾನಲ್ agrianimals.